ಬಂದ ಟೇಜ್ ಮ್ಯಾಲ.
ಹ್ಞೂ, ಎಲ್ಲ ಆಗಾವನ ಹೇಳತಾನ.
ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟಿವಿ ನಾವು ಅಂದದಿವನ ಟೇಜ್ ಮ್ಯಾಲ?
ಏನು ಅಂತಿಲ್ಲ.
ಇಟ್ಟು ಅಂಜಿಕಿರ್ಲಿ ನಿಮ್ಮ ಗಂಡ ಹಾಡೋರಿ, ನಿನಗಲ್ಲ.
ಹ್ಞೂ, ಯಾರಿಗೆ?
ನಿನಗ ಯಾವ ಕಲಿಸಿಬಿಟ್ಟನ ತಳದಾಗ ಅವಂಗ ನಂದು ಅಂಜಿಕೈತಿ, ನೀ ಯಾವ ಗಿಡದ ತಪ್ಪಲು?
ಹಾ ಹಾ.
ಏನ್ ಯಾವ ಸಂದಿಗೆ ಏನು ಮಾತಾಡ್ಬೇಕು, ಏನು ಮಾತಾಡಿದ್ರೆ ಏನಾಗ್ತೈತಿ ಅವ್ರಿಗೆ ಬೇಕು ಮೊದಲ.
ಏರು ಬೇಕಲ್ಲ.
ಅದನ್ನ ಎಲ್ಲ ಬಿಟ್ಟವ್ರಿ.
ಯಾ, ಏನ್ ಹೇಳತಾನು?
ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ನಾಚಿಕ್ ಬರಂಗಿಲ್ಲ ಜನ್ಮಕ್ಕ.
ಹ್ಞೂ, ಯಾಕ ಧೋತ್ರ ಇದ್ದಿದ್ದಿಲ್ಲ, ನಾ ಸೀರೆ ಯಾಕೆ ಕೊಡಬೇಕಾಗಿತ್ತು?
ಕೂತಾರ ಹೆಂಗ್ ನೋಡಿ ಇಬ್ರು ಜಾಮೀನ ಮ್ಯಾಗಿಂದ ಬಿಡಿಸ್ಕೊಂಡ್ ಬಂದಂಗ. ಅದರ ತಲೆಯಾಗಂತೂ ತುಪ್ಪಳ ಹೋದ ಕರೆ ಅದಕ್ಕೆ ಬುದ್ಧಿನ ಬರ್ಲಿಲ್ಲ.
ಈಗ ನಾಟ್ಲತ್ತಾವ ತುಪ್ಪಳ.
ತಮ್ಮ.
ಹಾ ಹಾ.
ಅವ ಬಂದಾನ್ ನೋಡ್ರಿ.
ಹ್ಞೂ, ಏನ್ ಹೇಳತಾನು?
ತೇರಾ ಮಾ ನೈಗೆ.
ಹ್ಞೂ ಹಾ.
ಹ್ಞೂ, ತೇರಿ ಮಾಕಿ ತೇರಿ ಅತ್ತು.
ಹ್ಞೂ ಹಾ.
ನಿನಗ ಅಟ್ಟ ಅಲ್ಲ, ಪ್ರತಿಯೊಂದು ಕೂಸು ಭೂಮಿ ತಲೆ ಮ್ಯಾಗ ಬಿತ್ತಪ್ಪ ಅಂತಂದ್ರ ಮೊದಲ ಮಾನ ಹತ್ತೈತಿ, ಅದ ಬಾಪ ಅನ್ನಂಗಿಲ್ಲ.
ಎಲ್ಲಿಲ್ಲ.
ಎದ್ರು ಮಾ, ಬಿದ್ರು ಮಾ, ನಿತ್ರು ಮಾ, ಕೂತ್ರು ಮಾ, ಎಲ್ಲದಕ್ಕೂ ಮಾ ಬೇಕ.
ಹಾ, ಬೇಕ್ರಲ್ಲ.
ಬರೇ ಒಂದ್ ಎಡು ಬಡದ್ರ ಮಾ ಅಂತ ಹೇಳಿ ಬದರ್ತೈತಿ.
ಹ್ಞೂ ಹಾ.
ಬಾಪ ಹತ್ತೈತೇನ?
ಎಲ್ಲಿಲ್ಲ.
ಹಂಗ ನೋಡ, ಅವತ್ತು ಕಾಲ ನಿನಗ ಸಹಿತ ನಾ ಬೇಕಾಗೇನೀಗ.
ಏ, ಬೇಕ್ರಲ್ಲ.
ಅದಕ್ಕ ಹೇಳ್ತಾನೋ ತೇರಿ ಮಾಕಿ ಅಂತ ಹೇಳಿ.
ಹಾ ಹಾ, ಹೇಳತಾನು.
ಮೇರಾ ಮಾ ಇದ್ದಾಗನ ಬಾಪನ ದಗದ ನಡವತಿ.
ಹಾ ಹಾ.
ಮೇರಾ ಮಾ ನೈ ಹೋತಾ ತೋ ತೇರಾ ಕಾಮ್ ಕ್ಯಾ ಚಲ್ತಾರೆ ಮುತ್ಯ.
ಓ ಮುತ್ಯ.
ನಮಗೇನು ಹಿಂದಿ ಮಾತಾಡ್ಲಕ್ಕ, ಹಿಂದಿ, ಮರಾಠಿ, ಲಂಬಾಣಿ ಎಲ್ಲ ಕೂಡಿಸಿ ಮಾತಾಡ್ಲಕತ್ನಂದ್ರ ನೀವ ನಾ ಮಾಡಿದಂಗ ನೀನು ಮಾಡ್ತೇನೆ ಕೆಲಸ.
ಹೆಂಗ? ಹ್ಞೂ, ಬೇಕಲ್ಲ, ಮಾಡ್ಬೇಕಲ್ಲ.
ಈಗ ಮುಂದೆ ಹಾಡೋರಿಗೆ ಹಾಡೋರಿಗೆ ವಾದ ಹಕ್ಕುನು.
ಹಾ ಹಾ, ಹೆಂಗ್ರಿ?
ನಾವು ಮರಾಠಿ, ಲಂಬಾಣಿ ಮತ್ತ ಮೇಲಾಗಿ ತಮ್ಮ ಹಿಂದಿ ಸಹಿತ ನಾ ಮಾತಾಡ್ತಾನ.
ಹಾ ಹಾ. ಹೆಂಗ್ರಿ? ಹಾ, ಮಾತಾಡ್ತೀರಿ.
ಅವಂಗ ಮಾತಾಡ್ತಾನ ಕೇಳು.
ಹಾ, ಅವನು ಮಾತಾಡಬೇಕಲ್ಲ.
ಇದು ಮಾತಾಡ್ತೈತ್ರಲ್ಲೇ.
ಹೆಂಗ?
ಇಲ್ಲೇ ನಾವು ಸೀರೆ ಉಟ್ಟದೀವ್ರಿ.
ಹಾ ಹಾ.
ನಾವ್ ಅದನ್ನ ಮಾಡಿದೇವಿ, ಇದನ್ನೆಲ್ಲ ಬಿಟ್ಟು ಬಿಡು.
ಹಾ ಹಾ.
ಆಗವ ಮಾತಾಡ್ಲಕ್ ಹೋಗ್ಬೇಡ, ಇದ ಗಂಡಸ್ ಗಂಡ ಹಾಡೋರ್ ಲೆಕ್ಕ ಅಲ್ಲ.
ಏ ಆಗಾವ್ ಹೇಳ್ ಬನ್ನಿ.
ಹ್ಞೂ, ಮತ್ ಯಾರನ್ನ ಓದ ಚೆಕ್ ಮಾಡ್ರ ತೇಲಿ ಗಂಡ ಬೇಕತ್ರಿ.
ಹ್ಞೂ, ದೇವ್ರ ಖೋಲ್ಯಾಗ ಹೋಗಿ ಚೆಕ್ ಮಾಡ್ಯಾರ ನಿಮ್ಮನ್ನ.
ನನ್ನ ಕಡೆ ಕೈ ಮಾಡಿ ಈ ಕಡೆ.
ಇಲ್ರಿ, ಅವ ಹಂಗತ್ತಾನವ.
ಹ್ಞೂ ತಮ್ಮ, ನಮ್ಮನ್ನ ಓದ ಚೆಕ್ ಮಾಡ್ರತ್ ಏನಂತ ಹೇಳಿ.
ಹಾ, ಏನ ಚೆಕ್ ಮಾಡ್ರತ್ತ?
ಹೆಣ್ಣಿಗೆ ಎಲ್ರಿ ಏನ್ರಿ ಕಲಿಯೋದು ಐತಿ ಅಂತ ಹೇಳಿ ನಾನು ಚೆಕ್ ಮಾಡ್ರತ್ತ.
ಹಾ ಹಾ.
ಗಂಡಿಗೆ ಒಟ್ಟ ಕಲಿನ ಇರಂಗಿಲ್ಲತ್ರಿ, ಇವನು ಚೆಕ್ ಮಾಡಂಗಿಲ್ಲತಿಪ್ಪ.
ಹಾ, ಇವನು ಒಟ್ಟ ಚೆಕ್ ಮಾಡಿಲ್ಲ ಅಂತ ಹೇಳ್ತಾನ.
ಒಟ್ಟ ಗಂಡ ಅಂದ್ರ ಎಲ್ಲಾನ ಬತ್ತ.
ಹಾ ಹಾ, ಹೇಳತ್ತಾನು.
ಇವನು ಚೆಕ್ ಮಾಡಂಗಿಲ್ಲ ಇವ್ ಹೇಳ್ದ.
ಹಾ ಹಾ.
ನಿನ್ನಂತವ ಬಂದು ದಗದ ಮಾಡಿದ ತಮ್ಮ.
ಹಾ, ಏನ್ ಮಾಡಿದ್ದ?
ಒಂದ್ 50,000 ತಗೊಂಡು ಹೋಗಿದ್ದ ದೊಡ್ಡ ಪ್ಯಾಟ್ಯಾಗ ಎತ್ತ ಖರೀದಿ ಮಾಡ್ಬೇಕಂತ ಹೇಳಿ.
ಹಾ ಹಾ, ಏನಾತು?
ಎತ್ತ ಖರೀದಿ ಮಾಡ್ಬೇಕಂತ 50,000 ತಗೊಂಡು ಹೋದ.
ಹಾ, ಏನಾತ ಅಲ್ಲಿ?
ಕಾಂಬೋಗಿ ಸುರಾಪನಗತ್ಲೆ ಎತ್ತು ಬಹಳ ನೇಟ ಉದ್ದ ಬೀಸ ದಮ್ಮ ದಾಡಿಸಿ ಚಂದ ಬಹಳ ಇತ್ತು.
ಏ, ಮನಗಂಡ ಇತ್ತಿದ್ ಎತ್ತ.
ಅಗದಿ ಮನಗಂಡ ಇತ್ತು. ಎತ್ತ ನೋಡ್ರ ಬಿಡಬಾರ್ದು, ರೊಕ್ಕ ಕೊಟ್ಟು ಖರೀದಿ ಮಾಡ್ಬೇಕು ಹಂಗಿತ್ತು.
ಹಾ ಹಾ, ಏನಾತು?
ಆತ ಎತ್ತಿನ ಮಾಲಕ ಕೇಳ್ದ, ಈ ಎತ್ತ ಕೊಡ್ಬೇಕಾದ್ರೆ ಎಟ್ಟು ಕೊಡ್ತಿ?
ಹಾ ಹಾ, ಅವಾಗ?
50,000 ರೂಪಾಯಿ ಐತಿದ್ರ ರೇಟ್ ಅಂದವ.
ಹಾ ಹಾ.
ಯಾತ ಇವತ್ತು ತಗೊಂಡ್ರ ತಗೋಲೆ ಖರೆ, ನಾನು ಒಂದ್ ಜರ ಚೆಕ್ ಮಾಡವದನ್ ಎತ್ತ ಅಂದವ.
ಹಾ ಹಾ. ಹಾ ಹಾ, ಹೆಂಗ ಚೆಕ್ ಮಾಡ್ತಾರು?
ಏ ಮಾಡ್ಲಿ, ಅದಕ್ಕೇನು ಸಂಬಂಧ, ಎತ್ತ ಚೆಕ್ ಮಾಡ್ರಿ ಅಂದ.
ಹಾ ಹಾ.
ಮುಂದ ಮಾರಿ ಕಡೆ ಎಲ್ಲ ಸುದ್ದ ಐತ್ರಿಪ್ಪ ಇದು.
ಹಾ, ಹಿಂದೇನಾಗಿತ್ತ?
ಹಿಂದ ಹಿಂಗ ಸುತ್ತ ಹಾಕಿ ಹಿಂದ ಪೇರಿ ಹಾಕಿ ಬಂದ.
ಹಾ ಹಾ, ಏನಾತು?
ಮುಕ್ಕಳಿ ಮ್ಯಾಲ ಕಸಬರಿಗೆ ಸುಳಿ ಐತ್ರಿ ಇವ್ರಿಗೆ.
ಹಾ, ಮುಕ್ಕುಳಿ ಮ್ಯಾಗ ಕಸಬರಿಗೆ ಸುಳಿನ.
ನಿನಗ ಕಲಿಯಲ್ಲದಾಕೋ, ನಿನಗೆ ಯಾಕೆ ಸುಳಿ ಐತಿ? ನಿನಗ ಸುಳಿಯಾಗ ನಾನು.
ಹಾ ಹಾ, ಇರ್ಲಿ ಇರ್ಲಿ.
ಹೌದು, ನನಗೆ ಹೆಸರು ಇಡ್ತಿ ಅಂದ್ರ ತಮ್ಮ, ಹೆಂಗೈತಿ ಗೊತ್ತೇನಿದ್ ಯಾವಾರ?
ಹಾ ಹಾ. ಹಾ ಹಾ. ಹೆಂಗೈತ್ರಿ?
ಅಗಾವ ನಡ್ದೈತಿ ಒಟ್ಟ ಎಲ್ಲ.
ಹಾ, ಎಲ್ಲ ಆಗ್ಯಾವ.
ಒಟ್ಟ ಅಗಾವ ಮಾತಾಡೋದು.
ಹಾ ಹಾ.
ಆಕಿ ಬಂದು ಇದನ್ನ ತಾಳ್ರಿ.
ಹಾ ಹಾ.
ನಾವ್ ಅದನ್ನ ಇದನ್ನೆಲ್ಲ ಮಾತಾಡ್ಲಕ್ ಹೋಗಬೇಡ, ಇದನ್ನ ಇದು ಹಾಡೋರ್ ಲಕ್ಷಣ ಅಲ್ಲ ತಮ್ಮ.
ಹಾ ಹಾ.
ನೀ ಹೆಂಗ್ ಮಾಡ್ತೀವ? ಇದೊಂದ್ ಐತಿ ಏನ್ ಹಬ್ಬ ಬರ್ಕೊರಿ. ಹರೇ ಬಾಡಿ ಹೇಳದ ಪದ ಹಾಡದಾಸ.